Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮಧುರ ಮಿಲನ. ಇದು ನನ್ನ ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗಿ ನಡೆದ ಮದುವೆ. ಅಜ್ಜಿಯ ಆಸೆಗೆ ಕಟ್ಟುಬಿದ್ದು ಅವಳ ಸಂತೋಷಕ್ಕಾಗಿ ನಿನ್ನ ಕೈ ಹಿಡಿದಿದ್ದೇನೆ. ಹಾಗಂತ ಯಾವ ವಿಧದಲ್ಲಿಯೂ ನನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ಳಲಾರೆ. ನಿನಗಿಲ್ಲಿ ಎಲ್ಲ ಸ್ವತಂತ್ರವಿದೆ. ನನ್ನ ಅಪ್ಪನ ಕನಸಿನ ಕೂಸು ಈ ಚಂದನವನದ ಎಸ್ಟೇಟ್, ಇದನ್ನು ಮುನ್ನಡೆಸಿಕೊಂಡು ಹೋಗುವುದು ಈಗ ನನ್ನ ಬದುಕಿನ ಧೈರ್ಯ. ಅಗ್ನಿಸಾಕ್ಷಿಯಾಗಿ ನಿನ್ನ ಕೈ ಹಿಡಿದಿದ್ದೇನೆ. ಇನ್ನು ನನ್ನದೆಲ್ಲವೂ ನಿನ್ನದೇ, ಆದರೆ ನಾನು ನಿನ್ನವನಾಗಲಾರೆ. ಇಂದಿನಿಂದ ನೀನು ಈ ಮನೆಯೊಡತಿ, ಆದರೆ ನನ್ನ ಮನದೊಡತಿಯಾಗುವ ಕನಸು ಬೇಡ. ಇವಿಷ್ಟನ್ನು ನಿಷ್ಠೂರವಾಗಿ ಅಲ್ಲದಿದ್ದರೂ ಸ್ಪಷ್ಟವಾಗಿ ನುಡಿದು ಪಕ್ಕದಲ್ಲಿನ ತನ್ನ ಆಫೀಸ್ ಕೆಲಸದ ಕೋಣೆಯನ್ನು ಸೇರಿಕೊಂಡಿದ್ದ ಅಮರ್. ಮದುವೆಯ ಮೊದಲ ರಾತ್ರಿ ಗಂಡನಿಂದ ಒಲವಿನ ಮಾತುಗಳನ್ನು ನಿರೀಕ್ಷಿಸಿದ್ದ ಮನಸ್ವಿಳಿಗೆ ಅವನ ಮಾತು ಕೇಳಿ ನಿಂತ ನೆಲವೇ ಬಾಯಿ ಬಿಡಬಾರದೆ ಎನ್ನಿಸಿತ್ತು. ಹೃದಯ ನೋವಿನಿಂದ ಚೀತ್ಕರಿಸಿತು. ತಲೆ ಗಿರಿಗಿರ ಸುತ್ತಿದಂತಾಗಿ ಅಲ್ಲೇ ಇದ್ದ ಸೋಫಾದ ಮೇಲೆ ಕುಸಿದಳು. ಬೇಡವೆಂದರೂ ಕಣ್ಣೀರು ಹರಿಯುತ್ತಿತ್ತು. ಹೇಗೋ ತನ್ನನ್ನು ತಾನು ಸಂಭಾಳಿಸಿಕೊಂಡು ಅಮರ್ ಕೋಣೆಯ ಬಾಗಿಲ ಬಳಿ ನಿಂತಳು. ಲ್ಯಾಪ್ಟಾಪ್ ಹಿಡಿದು ಕೆಲಸದಲ್ಲಿ ಮುಳುಗಿದ್ದ ಅವನು ಬಾಗಿಲಲ್ಲಿ ಏನೋ ನೆರಳು ಕಂಡಂತಾಗಿ ತಲೆ ಎತ್ತಿದ. ಯಾರನ್ನಾದರೂ ಪ್ರೀತಿಸುತ್ತಿದ್ದೀರಾ? ಮನಸ್ವಿಳ ನೇರ ಪ್ರಶ್ನೆ. ಅದು ನಿನಗೆ ಬೇಡದ ವಿಷಯ. ಅವನ ಕಣ್ಣಲ್ಲಿ ಏನೋ ಅವ್ಯಕ್ತ ನೋವು. ನಿಮ್ಮ ಈ ವರ್ತನೆಗೆ ಕಾರಣ ತಿಳಿದರೆ ನನಗೂ ಹೊಂದಿಕೊಳ್ಳುವುದಕ್ಕೆ ಅನುಕೂಲ. ನೋಡು, ನಿನಗೆ ಸ್ವಾತಂತ್ರ್ಯ ಇದೆ ಎಂದಿದ್ದು ಮನೆಗೆ ಸಂಬಂಧಪಟ್ಟ ವಿಷಯಗಳಲ್ಲಿ. ಅದನ್ನು ಬಿಟ್ಟು ನನ್ನ ವೈಯಕ್ತಿಕ ವಿಷಯಗಳಿಗೆ ತಲೆ ಹಾಕಿದರೆ ನಾನು ಮನುಷ್ಯನಾಗಿರುವುದಿಲ್ಲ. ನೀನಿನ್ನು ಹೋಗಬಹುದು. ನಿಷ್ಠೂರವಾಗಿ ನುಡಿದು ತನ್ನ ಕೆಲಸಗಳಲ್ಲಿ ಮುಳುಗಿದ. ಅವರು ನನ್ನನ್ನು ಒಪ್ಪಿಕೊಳ್ಳುವ ತನಕ ಅವರ ಮಂಚ ಹತ್ತಲಾರೆ ಎಂದು ನಿರ್ಧರಿಸಿ ಭಾರವಾದ ಹೃದಯ ಹೊತ್ತು ವಾಪಸ್ಸು ಬಂದು ಸೋಫಾದಲ್ಲಿ ಕುಳಿತಳು. ನೋಡೆ ಚೋಟು, ನಾನು ಅಪ್ಪ ಸೇರಿ ನಿನಗೆ ರಾಜಕುಮಾರನನ್ನ ಹುಡುಕಿದ್ದೇವೆ ಎಂದು ಅಣ್ಣ ಅಮರ್ ಫೋಟೋ ಕೈಗಿಟ್ಟಾಗ ಎಷ್ಟು ಸಂತಸದಿಂದ ಫೋಟೋ ನೋಡಿದ್ದೆ ನಾನು. ಆ ಕ್ಷಣವೇ ಅವರಿಗೆ ನನ್ನ ಮನಸ್ಸನ್ನಿಟ್ಟಿದ್ದೆ. ಚಂದನವನದ ಎಸ್ಟೇಟ್ನ ಮಾಲೀಕರಂತೆ, ಎಷ್ಟು ಒಳ್ಳೆಯವರಂತೆ, ಆಳುಗಳನ್ನೆಲ್ಲ ತಮ್ಮ ಮಕ್ಕಳಂತೆ ನೋಡಿಕೊಳ್ಳುತ್ತಾರಂತೆ ಎಂದು ಎಲ್ಲರೂ ತಮ್ಮ ಅಭಿಪ್ರಾಯ ತಿಳಿಸಿದಾಗ ನನ್ನ ಅದೃಷ್ಟಕ್ಕೆ ಹಿಗ್ಗಿ ಹೋಗಿದ್ದೆ. ನಿಶ್ಚಿತಾರ್ಥದ ದಿನ ಕಡುನೀಲಿ ಶರ್ಟ್ ತೊಟ್ಟು ಗಾಂಭೀರ್ಯವೇ ಮೈವೆತ್ತಂತೆ ನಿಂತಿದ್ದ ತನ್ನ ಮನಸೂರೆಗೊಂಡ 6 ಅಡಿ ಎತ್ತರದ ಸ್ಫುರದ್ರೂಪಿಯನ್ನು ಕಣ್ಣವೇ ಇಕ್ಕದೆ ನೋಡಿ ಮನಸ್ಸನ್ನು ತಂಪು ಮಾಡಿಕೊಂಡಿದ್ದೆ. ಅವರೊಡನೆ ಏಕಾಂತದಲ್ಲಿ ಮಾತನಾಡಬೇಕು, ಅವರ ಬಗ್ಗೆ ಎಲ್ಲವನ್ನೂ ತಿಳಿದುಕೊಳ್ಳಬೇಕು ಎಂದು ಬೆಟ್ಟದಷ್ಟು ಆಸೆ ಇದ್ದರೂ ಅವರು ಉತ್ಸಾಹ ತೋರಿಸದೆ ಇದ್ದುದರಿಂದಲೋ ಏನೋ ನಾನು ನಾಚಿಕೆಯಿಂದ ಸುಮ್ಮನಾಗಿದ್ದೆ.
ಪ್ರೀತಿಗಾಗಿ ಕಾಯುವುದು ಒಂದು ತಪಸ್ಸು. ಈ ತವಕ, ಕುತೂಹಲ ಎಲ್ಲವೂ ಇದ್ದರೇನೆ ಬದುಕು ಚೆಂದ ಅಂದುಕೊಂಡು ಅವರೊಡನೆ ಬಾಳುವ ನನ್ನ ಕನಸುಗಳಿಗೆ ರೂಪ ಕೊಡುವುದಕ್ಕೆ ಪ್ರಾರಂಭಿಸಿದೆ. ಆದರೆ ಮದುವೆ ಮುಗಿಸಿಕೊಂಡು ಅಪ್ಪ ಅಣ್ಣನನ್ನು ಬಿಟ್ಟು ಬರುವಾಗ ನನಗಾದ ಸಂಕಟ, ನೋವು ಹೇಳತೀರದು. ಮದುವೆ ಎನ್ನುವುದು ಪ್ರತಿ ಹೆಣ್ಣಿಗೂ ಅವಳ ಸತ್ವ ಪರೀಕ್ಷೆಯ ದಿನ. ಗಂಡನ ಮನೆಗೆ ಹೋಗಿ ಹೊಸ ಬದುಕನ್ನು ಕಟ್ಟಿಕೊಳ್ಳುವ ಅದಮ್ಯ ಬಯಕೆ ಇದ್ದರೂ ಹೆತ್ತವರನ್ನು ಬಿಟ್ಟು ಬರಲಾರದ ಸಂಕಟ ಅವಳನ್ನು ಕಿತ್ತು ತಿನ್ನುತ್ತದೆ. ತನ್ನ ತುಂಟಾಟಗಳಿಗೆಲ್ಲ ಇನ್ನು ಪೂರ್ಣವಿರಾಮ. ಮನೆಯೊಡತಿಯಾಗಿ ತಾನಿನ್ನು ಜವಾಬ್ದಾರಿ ಹೊರಬೇಕು ಎಂದು ಅವಳು ಯೋಚಿಸುವಾಗ ತಮ್ಮ ಮಗಳು ಇಷ್ಟು ಬೇಗ ಬೆಳೆದು ಬಿಟ್ಟಳು ಎಂದು ಹೆತ್ತವರಿಗೆ ಅನಿಸುವುದು ಸಹಜವೇ. ಮನದಲ್ಲಿ ನೋವಿದ್ದರೂ ಎಲ್ಲರೂ ನನ್ನನ್ನು ಎಷ್ಟು ಖುಷಿಯಿಂದ ಬೀಳ್ಕೊಟ್ಟಿದ್ದರು. ನಾನು ಕೂಡ ಅದೇ ಉತ್ಸಾಹದಿಂದ ಚಂದನವನಕ್ಕೆ ಕಾಲಿಟ್ಟಿದ್ದೆ. ಹಸಿರನ್ನೇ ಆಸೆ ಹೊದ್ದು ಪ್ರಕೃತಿಯ ಮಡಿಲಲ್ಲಿ ಮಲಗಿರುವ ಎಸ್ಟೇಟ್, ಮಧ್ಯದಲ್ಲಿ ಅರಮನೆಯಂತಹ ಬಂಗಲೆ, ಮನೆ ತುಂಬ ಆಳುಗಳು, ಬಂಗಲೆಯೊಳಗಿನ ಗೋಡೆಗಳಲ್ಲಿಗೆ ಚಿತ್ರಕಾರನ ನೈಪುಣ್ಯಕ್ಕೆ ಸಾಕ್ಷಿಯಾಗಿರುವ ಒಂದಕ್ಕಿಂತ ಒಂದು ಸುಂದರ ಚಿತ್ರಗಳು. ಒಂದು ಕ್ಷಣ ನಾನು ಸ್ವರ್ಗಕ್ಕೆ ಬಂದಿದ್ದೇನೆ ಅನ್ನಿಸಿದ್ದು ಸುಳ್ಳಲ್ಲ. ಆದರೆ ಈಗ ಇವರ ಮಾತು ನನ್ನ ಅದೃಷ್ಟವನ್ನು ಹೀಯಾಳಿಸಿಕೊಂಡು ನಗುತ್ತಿವೆ. ಈಗ ನನ್ನ ಭಾವನೆಗಳನ್ನು ಯಾರೊಂದಿಗೆ ಹೇಳಿಕೊಳ್ಳಲಿ? ಅಣ್ಣ ಮತ್ತು ಅಪ್ಪನ ಪ್ರೀತಿಯಲ್ಲಿ ನನಗೆ ಒಬ್ಬಳು ಆಪ್ತ ಗೆಳತಿ ಬೇಕಿತ್ತು ಎಂಬ ಕೊರತೆ ಕಾಣಲೇ ಇಲ್ಲ. ಆದರೆ ಇಂತಹ ಸೂಕ್ಷ್ಮ ವಿಷಯಗಳನ್ನು ಅವರೊಂದಿಗೆ ಹೇಗೆ ಹಂಚಿಕೊಳ್ಳಲಿ? ಅಮ್ಮ, ನನಗೆ ಸಾಂತ್ವನ ಮಾಡುವುದಕ್ಕಾದರೂ ನೀನಿರಬೇಕಿತ್ತು. ಕೇವಲ ಮನೆಯೊಡತಿಯಾಗಿರಲು ನಾನು ಇಲ್ಲಿಗೆ ಬಂದಿದ್ದೆ. ನಿನ್ನವನಾಗಲಾರೆ ಎಂದು ಕಡಾಖಂಡಿತವಾಗಿ ಹೇಳುವ ಗಂಡನಲ್ಲಿ ಪ್ರೇಮಭಿಕ್ಷೆ ಬೇಡಲೇ? ಇನ್ನು ನನ್ನ ಭಾವನೆಗಳಿಗೆ ಅರ್ಥವಿದೆಯೇ? ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೇ ಸುಖವೆಂದರು. ಹಾಡಿನ ಸಾಲುಗಳು ಇಂದು ಬಿಟ್ಟು ಬಿಡದೆ ಕಾಡುತ್ತಿವೆ. ಎಲ್ಲವನ್ನೂ ಬಿಟ್ಟು ವಾಪಸ್ಸು ಹೋಗಿಬಿಡಲೆ ಎಂದು ಒಂದು ಕ್ಷಣ ಯೋಚಿಸಿದವಳು, ಇಲ್ಲ, ಅದು ಸಾಧ್ಯವಿಲ್ಲ. 3 ವರ್ಷದ ಹಿಂದೆ ಅಮ್ಮ ಹೃದಯಾಘಾತದಿಂದ ತೀರಿಕೊಂಡಾಗ ಅಪ್ಪ ಅನುಭವಿಸಿದ ನೋವುಗಳೇ ಸಾಕು. ಇನ್ನು ನಾನು ಕೂಡ ಗಂಡನನ್ನು ಬಿಟ್ಟು ಹೋಗಿ ಅವರಿಗೆ ನೋವು ಕೊಡಲಾರೆ. ದೈವಿಚ್ಛೆ ಹೇಗಿದೆಯೋ ಹಾಗೆ ಆಗಲಿ. ಪ್ರೀತಿ ಇದ್ದರೆ ಸಾಲದು, ಅದಕ್ಕಿಂತ ಹೆಚ್ಚಿಗೆ ನಂಬಿಕೆ ಇರಬೇಕು. ಮುಂದೊಂದು ದಿನ ಅವರು ನನ್ನನ್ನು ಪ್ರೀತಿಸಬಹುದು ಎನ್ನುವ ನಂಬಿಕೆಯೊಂದಿಗೆ ನಾನು ಕಾಯುತ್ತೇನೆ ಎಂದು ಮನಸ್ವಿ ಕುಳಿತಲ್ಲೇ ನಿದ್ರೆಗೆ ಜಾರಿದಳು. ತಾನು ಅಷ್ಟು ನಿಷ್ಠೂರವಾಗಿ ಮಾತನಾಡಬಾರದಿತ್ತು, ಸುಮ್ಮನೆ ಅವಳ ಮನಸ್ಸು ನೋಯಿಸಿದೆ ಎಂದು ಯೋಚಿಸುತ್ತಿದ್ದ ಅಮರ್ ತನ್ನ ನೆನಪಿನಾಳಕ್ಕೆ ಜಾರಿದ. 12 ವರ್ಷಗಳ ಹಿಂದಿನ ಕತೆ. ಆಗ ಅಮರ್ 10ನೇ ಕ್ಲಾಸ್ನಲ್ಲಿದ್ದ.
ಸ್ಕೂಲಿನ ಒಂದು ಸಮಾರಂಭದಲ್ಲಿ ಯಾವುದೋ ಹುಡುಗಿ ತನ್ನ ಸುಮಧುರ ಕಂಠದಿಂದ ಹಾಡಿದ ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನು ಹಾಡು ಅವನನ್ನು ಮಂತ್ರಮುಗ್ಧನನ್ನಾಗಿಸಿತ್ತು. ಎಷ್ಟು ಸುಶ್ರವ್ಯ ಧ್ವನಿ ಇವಳದ್ದು ಎಂದುಕೊಂಡ. ತನ್ಮಯಳಾಗಿ ಆಡುತ್ತಿದ್ದ ಹುಡುಗಿಯನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದ ಅವನನ್ನು ಯಾವುದೋ ಅರಿಯದ ಭಾವ ಆವರಿಸಿತ್ತು. ಅವಳು ತನ್ನ ಕ್ಲಾಸಲ್ಲ, ಬಹುಶಃ 8 ಅಥವಾ 9ನೇ ಕ್ಲಾಸ್ ಇರಬೇಕು ಅಂದುಕೊಂಡ. ಹಾಡು ಮುಗಿಸಿದ ಹುಡುಗಿ ಕ್ಷಣದಲ್ಲೇ ಮಾಯವಾಗಿದ್ದಳು. ಅವನು ಅವಳನ್ನು ಅಲ್ಲಿಯೇ ಬಿಟ್ಟ. ಆದರೆ ವಿಧಿ ಬಿಡುವಂತೆ ಕಾಣಲಿಲ್ಲ. ನಂತರದಲ್ಲಿ ಸ್ಕೂಲಿನ ಯಾವುದೇ ಫಂಕ್ಷನ್ ಇರಲಿ ಅವಳ ಹಾಡು ಇದ್ದೇ ಇರುತ್ತಿತ್ತು. ಒಮ್ಮೆ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ಲೋಕದ ಕಣ್ಣಿಗೆ ರಾಧೆಯೂ ಕೂಡ ಹಾಡಿದರೆ ಮತ್ತೊಮ್ಮೆ ಮಲ್ಲಿಗೆ ಕವಿಯ ಮೊದಲ ದಿನ ಮೌನಗೀತೆ ಅವಳ ಕಂಠಸಿರಿಗೆ ಅಮರ್ ಕರಗಿ ಹೋಗಿದ್ದ. ತಾನು ಅವಳೆಡೆಗೆ ಆಕರ್ಷಿತನಾಗುತ್ತಿದ್ದೇನೆ ಎಂದು ಅನಿಸಿದರೂ ಬಹುಶಃ ಇದು ವಯೋಸಹಜ ಆಕರ್ಷಣೆ ಎಂದು ಸುಮ್ಮನಾಗಿ ಬಿಟ್ಟ. ಆದರೆ ಅವಳ ಧ್ವನಿಯ ಹಿಂಪು ಅವನ ಮಸ್ತಿಷ್ಕದಲ್ಲಿ ದಾಖಲಾಗಿತ್ತು. ಅವಳ ಹೆಸರು ಸ್ವಾತಿ, 8ನೇ ಕ್ಲಾಸ್ ಎಂಬುವುದು ಗೆಳೆಯರಿಂದ ತಿಳಿದು ಬಂದಿತ್ತು. ಅವನು ಹೈಸ್ಕೂಲ್ ಮುಗಿಸಿ PUCಗೆ ಸೇರಿದ. ಅವಳ ಧ್ವನಿ ಅವನ ಆಂತರ್ಯದಲ್ಲಿ ಕೋಲಾಹಲವನ್ನೆಬ್ಬಿಸುತ್ತಿತ್ತು. PUC 2 ವರ್ಷ ಮುಗಿಸುವಷ್ಟರಲ್ಲಿ ಇದು ಕೇವಲ ಆಕರ್ಷಣೆಯಲ್ಲ, ಅದಕ್ಕೂ ಮೀರಿದ ಯಾವುದೋ ಭಾವ ಎಂಬುವುದು ಅವನ ಅರಿವಿಗೆ ಬಂದಿತ್ತು. ಅದಕ್ಕೆ ಪ್ರೀತಿ ಎಂಬ ಹೆಸರಿಟ್ಟ. ಅವಳನ್ನು ಹುಡುಕಿ ಅವಳ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಬೇಕೆಂದು ವಾಪಸ್ಸು ಸ್ಕೂಲಿಗೆ ಹೋದರೆ ಅವಳಾಗಲೇ SSLC ಮುಗಿಸಿ TC ತೆಗೆದುಕೊಂಡು ಹೋಗಿಯಾಗಿತ್ತು. ಕ್ಲರ್ಕನ್ನು ಕಾಡಿ ಬೇಡಿ ಅವಳ ವಿವರಗಳನ್ನು ಪಡೆದುಕೊಳ್ಳೋಣ ಎಂದು ರಿಜಿಸ್ಟರ್ ತೆರೆಸಿದರೆ ಅಲ್ಲಿ ಸ್ವಾತಿ ಹೆಸರಿನ ಎಷ್ಟೋ ಹುಡುಗಿಯರಿದ್ದರು. ಒಬ್ಬಳು ಸ್ವಾತಿ ಆದರೆ ಇನ್ನೊಬ್ಬಳು ಸ್ವಾತಿ ಪ್ರಿಯಳಾದರೆ ಮತ್ತೊಬ್ಬಳು ಮಧುಸ್ವಾತಿ. ಹೀಗೆ ಹತ್ತು ಹಲವು ಸ್ವಾತಿರು. ಇದರಲ್ಲಿ ತನ್ನವಳು ಯಾರು ಎಂಬುವುದು ಅವನಿಗೆ ತಿಳಿಯಲಿಲ್ಲ. ಚೆನ್ನಾಗಿ ಹಾಡುತ್ತಿದ್ದಳು ಎಂದು ಕ್ಲೂ ಕೊಟ್ಟು ತನಗೆ ಕಲಿಸಿದ ಎಲ್ಲ ಟೀಚರ್ಗಳನ್ನು ಕೇಳಿದ. ಆದರೆ ಅವಳನ್ನು ನಾವೆಲ್ಲರೂ ಸ್ವಾತಿ ಎಂದೇ ಕರೆಯುತ್ತಿದ್ದದ್ದು. ಪೂರ್ತಿ ಹೆಸರು ಯಾರಿಗೂ ಜ್ಞಾಪಕದಲ್ಲಿಲ್ಲ. ರಿಜಿಸ್ಟರ್ನಲ್ಲಿ ಮಾತ್ರವೇ ಸಿಗುವುದು ಎಂದು ಬಿಟ್ಟರು. ಅವನು ಬಿಡಲಿಲ್ಲ. ಛಲ ಬಿಡದ ತ್ರಿವಿಕ್ರಮನಂತೆ ಹೆಚ್ಚು ಕಡಿಮೆ ಮೈಸೂರಿನ ಎಲ್ಲ ಕಾಲೇಜ್ಗಳನ್ನು ಹುಡುಕಿಬಿಟ್ಟಿದ್ದ. ಎಲ್ಲ ಕಡೆಯೂ ನಿರಾಸೆಯೇ. ಹೀಗೆಯೇ 3 ವರ್ಷ ಕಳೆದು ಹೋಗಿತ್ತು. ಅವನ BBA ಕೂಡ ಮುಗಿದಿತ್ತು. ಮುಂದೆ MBA ಮಾಡಬೇಕು ಎನ್ನುವಷ್ಟರಲ್ಲಿ ಒಂದು ರಸ್ತೆ ಅಪಘಾತದಲ್ಲಿ ಅಪ್ಪ ಅಮ್ಮ ಇಬ್ಬರು ಸಾವನ್ನಪ್ಪಿದ್ದರು. ಮಗ ಸೊಸೆಯ ಸಾವನ್ನು ಕಣ್ಣಾರೆ ಕಂಡ ಅಮರ್ನ ಅಜ್ಜಿ ಸೀತಮ್ಮರಿಗೆ ಮೊಮ್ಮಗಾನೇ ಆಸರೆ.
ಅವನಿಗೂ ಬೇರೆ ಯಾರಿಲ್ಲ. ಹೀಗಾಗಿ ಮುಂದೆ ಓದುವ ಹಂಬಲಕ್ಕೆ ತಿಲಾಂಜಲಿ ಇಟ್ಟು ಎಸ್ಟೇಟ್ ಜವಾಬ್ದಾರಿಯನ್ನು ಹೆಗಲಿಗೇರಿಸಿಕೊಂಡ. ಮೊದಲಿಗೆ ಒಂದು ವರ್ಷ ಸ್ವಲ್ಪ ಕಷ್ಟವಾದರೂ ಎಲ್ಲರ ಸಲಹೆ ಸಹಕಾರದ ಮೂಲಕ ಎಲ್ಲವನ್ನೂ ಸಂಭಾಳಿಸುವುದಕ್ಕೆ ಸಮರ್ಥನಾದ. ಜೊತೆಗೆ ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡುವ ಮೂಲಕ MBA ಮುಗಿಸಿದ. ಎಲ್ಲರಿಗೂ ಸಮಾನ ಗೌರವವನ್ನು ನೀಡುವ ಅವನು ತನ್ನ ಎಸ್ಟೇಟ್ನವರಿಗೆ ಮಾತ್ರವಲ್ಲ, ಸುತ್ತಮುತ್ತಲಿನವರಿಗೂ ಅಚ್ಚುಮೆಚ್ಚಿನವನಾಗಿ ಬಿಟ್ಟ. ವರ್ಷಗಳು ಉರುಳಿದವು. ಎಸ್ಟೇಟ್ಗೆ ಬಂದ ನಂತರದಿಂದ ಸ್ವಾತಿಳನ್ನು ಹುಡುಕುವುದನ್ನು ನಿಲ್ಲಿಸಿದ್ದ. ಅವಳು ಈಗ ಹೇಗಿದ್ದಾಳೆ ಎಂಬ ಸಣ್ಣ ಕಲ್ಪನೆಯೂ ಇಲ್ಲದೆ ಹುಡುಕುವುದಾದರೂ ಹೇಗೆ? ಆದರೂ ಮನದಲ್ಲೆಲ್ಲೋ ಅವಳು ಸಿಗುತ್ತಾಳೆ ಎಂಬ ದೂರದ ಬಯಕೆ ಅವನ ಪ್ರೀತಿಯನ್ನು ಜೀವಂತವಾಗಿರಿಸಿತ್ತು. ಈ ಮಧ್ಯಂತರದಲ್ಲಿ ಅವನಿಗೆ ಹೆಣ್ಣು ಕೊಡುತ್ತೇವೆ ಎಂದು ಮುಂದೆ ಬಂದವರೆಷ್ಟು. ಆದರೆ ಅವನಿಗೆ ಮನಸ್ಸಿರಲಿಲ್ಲ. ಕೊನೆಗೂ ಅಜ್ಜಿಯ ಹಠಕ್ಕೆ ಮಣಿದು ಮನಸ್ವಿಳನ್ನು ಮದುವೆಯಾಗಲು ಒಪ್ಪಿದ್ದ. ಯೋಚನೆಗಳಲ್ಲಿ ಮುಳುಗಿದವನಿಗೆ ನಿದ್ರೆ ಬಂದಿದ್ದು ಬೆಳಗಾಗಿದ್ದು ಯಾವುದೂ ತಿಳಿಯಲಿಲ್ಲ. ಕೈಯಲ್ಲಿ ಕಾಫಿ ಹಿಡಿದು ಬಂದು ಅವಳು ಎಚ್ಚರಿಸಿದಾಗಲೇ ಅವನಿಗೆ ಎಚ್ಚರವಾಗಿದ್ದು. ನೋಡು, ನನಗೋಸ್ಕರ ನೀನು ಇದನ್ನೆಲ್ಲ ಮಾಡುವ ಅಗತ್ಯವಿಲ್ಲ. ನೀನು ಮಾಡಲಿ ಎಂದು ನಾನು ಬಯಸುವುದೂ ಇಲ್ಲ. ಲೋಕದ ಕಣ್ಣಿಗೆ ಮಾತ್ರ ನಾವು ಗಂಡ ಹೆಂಡಿರು. ಮೇಜಿನ ಮೇಲಿಟ್ಟು ಹೋಗು ಎಂದು ಹೇಳಿ ತಾನು ಸ್ನಾನಕ್ಕೆ ನಡೆದ. ಅವನಿಗೆ ಏನೂ ಉತ್ತರಿಸದೆ ಸುಮ್ಮನೆ ಕೆಳಗಿಳಿದು ಬಂದ ಮನಸ್ವಿ ಅಡಿಗೆ ಮನೆಯ ಜವಾಬ್ದಾರಿ ವಹಿಸಿಕೊಂಡಳು. ಮದುವೆಯಾಗಿ ಒಂದು ದಿನವಷ್ಟೇ ಆಗಿರುವುದು ಮಗು, ಇದಕ್ಕೆಲ್ಲ ಕೆಲಸದವರು ಇದ್ದಾರೆ ಎಂದು ಅಜ್ಜಿ ಹೇಳಿದರೂ ಕೇಳದೆ, ಅಜ್ಜಿ, ಕೆಲಸದವರು ಸಂಬಳಕ್ಕಾಗಿ ಮಾಡುತ್ತಾರೆ, ನಮ್ಮವರು ಎಂಬ ಪ್ರೀತಿಯಿಂದಲ್ಲ ಎಂದು ಅವರನ್ನು ಸುಮ್ಮನಾಗಿಸಿಬಿಟ್ಟಳು. ಎಂತಹ ಮಹಾಲಕ್ಷ್ಮಿಯಂತಹ ಹೆಣ್ಣು ಸಿಕ್ಕಿದ್ದಾಳೆ ನನ್ನ ಮೊಮ್ಮಗನಿಗೆ ಎಂದು ಅಜ್ಜಿ ಸಂತಸದಿಂದ ಅವಳನ್ನು ಆಲಂಗಿಸಿಕೊಂಡರು. ಹೀಗೆಯೇ ದಿನಗಳು ಉರುಳುತ್ತಿತ್ತು. ಋತುಗಳು ಬದಲಾದರೂ ಅಮರ್ ಮನಸ್ವಿಳ ಸಂಬಂಧ ಮಾತ್ರ ನಿಂತ ನೀರು. ಅವನು ಒಂದು ಹೆಜ್ಜೆ ಕೆಳಗೆ ಇಳಿಯಲಾರ, ಇವಳು ಅವನು ಹಾಕಿದ ಲಕ್ಷ್ಮಣ ರೇಖೆ ದಾಟಿ ಬಳಿ ಹೋಗಲಾರಳು. ಅಜ್ಜಿಯ ಅನುಭವಸ್ಥೆ ಕಣ್ಣುಗಳಿಗೆ ಇದು ಗೋಚರಿಸಿದರೂ ಎಲ್ಲವೂ ಒಂದು ದಿನ ಸರಿ ಹೋಗಬಹುದು ಎಂಬ ಆಶಾಭಾವ. ಅವನು ಎಷ್ಟೇ ನಿರಾಕರಿಸಿದರೂ ಮನಸ್ವಿ ಅವನ ಕೆಲಸ ಮಾಡುವುದನ್ನು ನಿಲ್ಲಿಸಲಿಲ್ಲ. ಕಾಫಿ ತಿಂಡಿ ತಂದುಕೊಡುವುದು, ದಿನವೂ ಅವನಿಗೊಪ್ಪುವ ಬಟ್ಟೆ ಜೋಡಿಸಿಡುವುದು, ಅವನ ಎಲ್ಲ ವಸ್ತುಗಳನ್ನು ನೀಟಾಗಿ ಇರಿಸುವುದು, ಎಲ್ಲವನ್ನೂ ಖುಷಿಯಿಂದಲೇ ಮನಸ್ಸಿಟ್ಟು ಮಾಡುತ್ತಿದ್ದಳು. ಅವಳ ಕೆಲಸದಲ್ಲಿ ಅವನ ಬಗೆಗಿನ ಅದಮ್ಯ ಪ್ರೀತಿ ಅವನಿಗೂ ಗೋಚರಿಸುತ್ತಿತ್ತು. ಆದರೂ ಏನೂ ಮಾಡಲಾರದೆ ಸುಮ್ಮನಿದ್ದು ಬಿಟ್ಟಿದ್ದ. ಹೀಗೆಯೇ ಒಂದು ದಿನ ಬೆಳಗಾದರೂ ಅಮರ್ ಮೇಲೇಳದೆ ಬೆಡ್ ಮೇಲೆ ಮಲಗಿ ಸೂರನ್ನು ದಿಟ್ಟಿಸುತ್ತಿದ್ದ. ಅಷ್ಟರಲ್ಲಿ ಮನಸ್ವಿ ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಾ ಬಂದು ಕನ್ನಡಿಯ ಮುಂದೆ ನಿಂತಳು. ಅವಳ ಕೂದಲಲ್ಲಿದ್ದ ನೀರು ಇವನ ಮುಖಕ್ಕೆ ಚಿಮ್ಮಿ ಅವನ ದೃಷ್ಟಿ ಅವಳೆಡೆಗೆ ಸರಿಯಿತು. ಇದ್ಯಾವುದರ ಪರಿವೆಯೇ ಇಲ್ಲದೆ ಅವಳು ತನ್ನ ಪಾಡಿಗೆ ತಯಾರಾಗುತ್ತಿದ್ದಳು.
ಮದುವೆಯಾದಾಗಿನಿಂದಲೂ ಅವಳನ್ನು ದೂರವೇ ಇಟ್ಟಿದ್ದರೂ ಅವಳ ಎಲ್ಲ ನಡವಳಿಕೆಗಳು ಇವನ ಗಮನಕ್ಕೆ ಬಾರದೆ ಹೋಗಿರಲಿಲ್ಲ. ನೀನು ಇಷ್ಟವಿಲ್ಲ ಎಂದು ನೇರವಾಗಿ ಹೇಳಿದ್ದರೂ ಅವಳ ಸನಿಹ ಅವನಿಗೆ ಹಿತವೇ. ಆದರೆ ಸ್ವಾತಿಳ ಪ್ರೀತಿ ಅವನನ್ನು ಕಟ್ಟಿಹಾಕಿತ್ತು. ಅಂದು ಮಾತ್ರ ಅವಳಿಂದ ಕಣ್ಣು ಕೀಳದಾದ. ದಂತದ ಗೊಂಬೆಯಂತೆ ಇದ್ದಾಳೆ. ಎತ್ತರದಲ್ಲಿ ತನಗಿಂತ 4 ಇಂಚು ಕಮ್ಮಿ ಇರಬಹುದು. ಉಟ್ಟ ಗುಲಾಬಿ ಬಣ್ಣದ ಸೀರೆಯಲ್ಲಿ ಆಗಷ್ಟೇ ಅರಳಿದ ಹೂವಿನಂತೆ ಕಂಗೊಳಿಸುತ್ತಿದ್ದಾಳೆ. ಮದುವೆಯಲ್ಲಿಯೂ ಹೀಗೆಯೇ ಚಂದ ಕಾಣುತ್ತಿದ್ದಳಾ? ಗೊತ್ತಿಲ್ಲ, ತಾನು ಗಮನಿಸಿಯೇ ಇಲ್ಲ. ನಡೆದರೆ ನೆಲಕ್ಕೆ ನೋವಾಗುತ್ತೇನೋ ಎಂಬಷ್ಟು ಮೃದು ಹೆಜ್ಜೆ. ಎಷ್ಟು ನಿಷ್ಕಲ್ಮಶ ಮನಸ್ಸು ಇವಳದ್ದು ಎಂದು ಕಣ್ಣವೇ ಇಕ್ಕದೆ ಅವಳನ್ನೇ ನೋಡುತ್ತಿದ್ದವ ತಕ್ಷಣ ಸವರಿಸಿಕೊಂಡು, ಅಬ್ಬಾ, ಎಂತಹ ಕೆಲಸವಾಗಿ ಹೋಗುತ್ತಿತ್ತು, ನನ್ನ ಸ್ವಾತಿಳಿಗೆ ಮೋಸ ಮಾಡಿಬಿಡುತ್ತಿದ್ದೆ. ಆದರೂ ಇವಳನ್ನು ನೋಡಿದಾಗಲೆಲ್ಲ ಯಾವುದೋ ಅವ್ಯಕ್ತ ಭಾವ ನನ್ನನ್ನು ಆವರಿಸಿಕೊಳ್ಳುತ್ತದೆ. ಕಾಣದ ಸ್ವಾತಿಳಿಗೆ ಮೋಸವಾಗುತ್ತಿದೆ ಎಂದು ನಾನು ಕೊರಗುವುದಾದರೆ ಕಾಯ ವಾಚ ಮನಸ ನಾತಿಚರಾಮಿ ಎಂದು ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿಗೆ ನಾನು ಮಾಡುತ್ತಿರುವುದಾದರೂ ಮೋಸವಲ್ಲದೆ ಮತ್ತೇನೋ? ನಾನು ಎಷ್ಟೇ ಒರಟಾಗಿ ನಡೆದುಕೊಂಡರೂ ನನ್ನನ್ನು ಸಹಿಸಿಕೊಂಡಿದ್ದಾಳೆ ಎಂದರೆ ಎಷ್ಟು ಸಹನೆಯ ಹೆಣ್ಣು ಇವಳು. ಅಷ್ಟಲ್ಲದೆ ಹೆಣ್ಣನ್ನು ಸಹನಾಮೂರ್ತಿ, ಕ್ಷಮೆಯ ಧಾರಿತ್ರಿ ಎಂದು ಕರೆಯುತ್ತಾರೆಯೇ? ಹೀಗೆಯೇ ಸಾಗಿತ್ತು ಅವನ ಯೋಚನಾ ಲಹರಿ. ಅವಳೋ ಇಲ್ಲ ಇವಳೋ ಎಂಬ ಯೋಚನೆಯಲ್ಲಿಯೇ ಹೈರಾಣಾಗಿ ಬಿಟ್ಟಿದ್ದ. ಯಾವುದನ್ನೂ ನಿರ್ಧರಿಸಲಾಗದೆ ಕಾಲದ ಕೈಗೆ ಎಲ್ಲವನ್ನೂ ಬಿಟ್ಟು ತಟಸ್ಥನಾಗಿ ಬಿಟ್ಟ. ಆದರೂ ಅವಳೆಡೆಗಿನ ತನ್ನ ತುಡಿತಕ್ಕೆ ಏನು ಹೇಳಬೇಕು ಎಂಬುದು ಅವನಿಗೆ ತಿಳಿಯುತ್ತಿರಲಿಲ್ಲ. ದಿನ ಕಳೆದಂತೆ ಮನಸ್ವಿಳ ಪ್ರೀತಿ ಅವನನ್ನು ಆವರಿಸಿಕೊಳ್ಳತೊಡಗಿತು. ಕಾಣದ ಪ್ರೀತಿಗೆ ಹಂಬಲಿಸುವುದಕ್ಕಿಂತ ತನ್ನನ್ನು ಪ್ರೀತಿಸುವ ಹೆಂಡತಿಗೆ ಯೋಗ್ಯ ಗಂಡನಾಗಿರುವುದೇ ಸಮಂಜಸ ಎನಿಸತೊಡಗಿತು. ಎಷ್ಟು ಮುದ್ದಾದ ಹೆಣ್ಣಿವಳು! ನಾನು ತಿರಸ್ಕರಿಸುತ್ತೇನೆ ಎಂಬುದು ಗೊತ್ತಿದ್ದರೂ ನನಗೆ ಮಾತ್ರ ಪ್ರೀತಿಯನ್ನೇ ಉಣಬಡಿಸುತ್ತಾಳೆ. ನನ್ನ ಕೋಪ, ದ್ವೇಷ, ತಿರಸ್ಕಾರ ಯಾವುದೂ ಅವಳಲ್ಲಿ ಯಾವ ಬದಲಾವಣೆಯನ್ನು ಉಂಟು ಮಾಡುವುದಿಲ್ಲ. ಕೃಷ್ಣನ ಪ್ರೀತಿಗಾಗಿ ಬೊಗಸೆಯೊಡ್ಡಿ ಕಾಯ್ದು ನಿಂತಿರುವ ರಾಧೆಯ ಸಮರ್ಪಣಾ ಭಾವ ಅವಳ ಕಣ್ಣಲ್ಲಿ. ಇನ್ನು ನಾನು ಅವಳಿಂದ ದೂರ ಇರಲಾರೆ. ನಾನೇ ಒಂದು ಮೆಟ್ಟಿಲು ಕೆಳಗಿಳಿಯುತ್ತೇನೆ. ಅವಳಿಗೆ ಎಲ್ಲವನ್ನೂ ಹೇಳಿ ಹೊಸ ಜೀವನವನ್ನು ಪ್ರಾರಂಭಿಸುತ್ತೇನೆ ಎಂದು ಯೋಚಿಸುತ್ತಾ ಬಂಗಲೆಗೆ ವಾಪಸ್ಸಾಗುತ್ತಿದ್ದ. ಕಾರನ್ನು ಶೆಡ್ನಲ್ಲಿ ಪಾರ್ಕ್ ಮಾಡುತ್ತಿರುವ ಸಮಯದಲ್ಲಿ ಅವನ ಮಸ್ತಿಷ್ಕದಲ್ಲಿ ಒದಗಿದ್ದ ಧ್ವನಿ ತರಂಗವಾಗಿ ಕಿವಿಗೆ ಬಂದು ಅಪ್ಪಳಿಸಿತು. ಅಷ್ಟು ವರ್ಷಗಳಿಂದ ತನಗಿಂತ ಜತನದಿಂದ ಕಾಪಾಡಿಕೊಂಡು ಬಂದ ತನ್ನ ಮನದರಸಿಯ ಧ್ವನಿ ಅದು. ಅವನಿಗೆ ನಂಬುವುದಕ್ಕೆ ಸಾಧ್ಯವಾಗಲಿಲ್ಲ.
ಯಾರು ಬಂದಿದ್ದಾರೆ? ಹಾಡುತ್ತಿರುವುದು ಯಾರು? ನೂರಾರು ಗೊಂದಲಗಳು. ಅಯ್ಯೋ, ಎಂಥ ದುರ್ವಿಧಿ ನನ್ನದು! ಎಲ್ಲವನ್ನೂ ಮರೆತು ಮನಸ್ವಿಳೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸಬೇಕು ಎಂದು ತೀರ್ಮಾನಿಸಿದ ಈ ದಿನವೇ ಸ್ವಾತಿಳು ನನ್ನ ಜೀವನದಲ್ಲಿ ವಾಪಸ್ಸಾಗುತ್ತಿದ್ದಾಳೆ. ಈಗ ನನ್ನ ಆಯ್ಕೆ ಯಾರು? ಕೈ ಹಿಡಿದ ಹೆಂಡತಿಗೆ ಮೋಸ ಮಾಡಲೆ ಅಥವಾ ನಿರ್ಧಾರ ಮಾಡಿದಂತೆ ಅವಳೊಂದಿಗೆ ಬದುಕು ಪ್ರಾರಂಭಿಸಲೆ? ಮನಸ್ವಿಳನ್ನು ಬಿಟ್ಟು ಸ್ವಾತಿಳ ಹಿಂದೆ ಹೋದರೆ ಕೈ ಹಿಡಿದ ಇಂತಹ ಒಳ್ಳೆಯ ಹೆಂಡತಿಯನ್ನು ಬಾಳಿಸಲು ಯೋಗ್ಯತೆ ಇಲ್ಲದವನು ಪ್ರೇಯಸಿಯನ್ನು ಬಾಳಿಸುತ್ತಾನೆಯೇ ಎಂದು ಜನ ನನ್ನನ್ನು ಆಡಿಕೊಂಡು ನಗುವುದಿಲ್ಲವೇ? ಮುಂತಾದ ಗೊಂದಲದಲ್ಲಿಯೇ ಧ್ವನಿ ಬಂದ ಜಾಡನ್ನು ಹಿಡಿದು ಹೋದ. ಮನೆಯೊಳಗೆ ಹೋಗಿ ನೋಡಿದರೆ ಮನಸ್ವಿ ಕೆಳಗಡೆ ಅಜ್ಜಿಯ ರೂಮಿನಲ್ಲಿ ವೀಣೆ ಹಿಡಿದು ಯಾಕೋ ಕಾಣೆ ರುದ್ರ ವೀಣೆ ಮಿಡಿಯುತ್ತಿರುವುದು, ಜೀವದಾಣೆಯಂತೆ ತಾನೇ ನುಡಿಯುತ್ತಿರುವುದು. ಹಾಡನ್ನು ತನ್ಮಯಳಾಗಿ ಕಣ್ಣು ಮುಚ್ಚಿ ಕುಳಿತು ಹಾಡುತ್ತಿದ್ದಾಳೆ. ಎದುರಿಗೆ ಕುಳಿತಿರುವ ಅಜ್ಜಿ ಅವಳ ಹಾಡು ವೀಣೆಯ ನಾದದಲ್ಲಿ ಕಳೆದು ಹೋಗಿದ್ದಾರೆ. ಅಮರ್ಗೆ ಒಂದು ಕ್ಷಣ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಮನಸ್ವಿಳೇ ನನ್ನ ಸ್ವಾತಿ. ತಾನು ಅವಳಿಗಾಗಿ ಅಲೆದಾಡಿ ಹುಡುಕಿ ಸೋತು ಕೈಚೆಲ್ಲಿ ಕುಳಿತಿದ್ದರೆ ಆ ದೇವರು ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ ಮಗುವೆ ಎಂದು ಅವಳನ್ನು ಕರೆತಂದು ತನಗೆ ಜೊತೆಯಾಗಿಸಿದ್ದಾನೆ. ಆಶ್ಚರ್ಯವೋ ಸಂತೋಷವೋ ಉದ್ವೇಗವೋ ಭಾವನೆಗಳನ್ನು ಹತ್ತಿಕ್ಕಲಾರದೆ ಅವನು ಅವಳ ಬಳಿ ಹೋಗಬೇಕು ಎಂದು ಹೆಜ್ಜೆ ಮುಂದಿಟ್ಟಿದ್ದ. ಆದರೆ ತನ್ನ ಇಷ್ಟು ದಿನದ ವರ್ತನೆ ಅವನನ್ನು ಕಟ್ಟಿಹಾಕಿತು. ಮೊದಲ ರಾತ್ರಿಯೇ ಅವಳಿಗೆ ಕೊಡಬಾರದ ನೋವು ಕೊಟ್ಟೆ. ಅವಳು ಮನುಷ್ಯಳು ಎಂಬ ಕನಿಷ್ಠ ಮಾತ್ರದ ಕರುಣೆಯನ್ನು ತೋರದೆ ಕಠೋರತೆಯಿಂದ ವರ್ತಿಸಿದೆ. ಹೆಂಡತಿಯಾಗಿ ಅಲ್ಲದಿದ್ದರೂ ಒಬ್ಬ ಸ್ನೇಹಿತೆಯಾಗಿಯಾದರೂ ಅವಳನ್ನು ನೋಡಬಹುದಿತ್ತು. ಛೇ, ನನ್ನ ಮನಸ್ಥಿತಿಗೆ ಧಿಕ್ಕಾರವಿರಲಿ ಎಂದು ಮರುಗಿದ. ಏನಾಗುತ್ತದೆಯೋ ಆಗಲಿ, ನಾನಿನ್ನು ನಿಲ್ಲಲಾರೆ, ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲಾರೆ ಎಂದು ಓಡಿಬಂದು ಅವಳನ್ನು ತಬ್ಬಿಕೊಂಡು ನೆತ್ತಿಯನ್ನು ಚುಂಬಿಸಿಬಿಟ್ಟ. ಕ್ಷಣ ಮಾತ್ರದಲ್ಲಿ ಆವರಿಸಿದ ನಿಶ್ಶಬ್ದಕ್ಕೆ ಸೀತಮ್ಮನವರು ಕಣ್ತೆರೆದು ನೋಡಿದರೆ ಮೊಮ್ಮಗ ಮನಸ್ವಿಳನ್ನು ತಬ್ಬಿ ಹಿಡಿದಿದ್ದಾನೆ. ಇಷ್ಟು ದಿನ ಎದುರಿಗಿದ್ದರೂ ಒಮ್ಮೆಯೂ ಅವಳನ್ನು ಕಣ್ಣೆತ್ತಿ ನೋಡದವನು ಇಂದು ತಾನಾಗಿಯೇ ಬಂದು ಅವಳನ್ನು ಅಪ್ಪಿಕೊಂಡಿದ್ದಾನೆ. ದೇವರೇ, ಅಂತೂ ನೀ ನನ್ನ ನಿರಾಶೆ ಮಾಡಲಿಲ್ಲ, ನನ್ನ ಮೊಮ್ಮಗ ಮನಸ್ವಿಲನ್ನು ಒಪ್ಪಿಕೊಂಡೇ ಬಿಟ್ಟ ಎಂದು ಸಂತೋಷಗೊಂಡ ಸೀತಮ್ಮನವರು, ಹುಚ್ಚು ಹುಡುಗರು, ಹೊತ್ತು ಗೊತ್ತು ಇಲ್ಲ, ನಾನೊಬ್ಳು ಮುದುಕಿ ಗುಂಡುಕಲ್ಲಿನ ಹಾಗೆ ಇಲ್ಲಿ ಕುಳಿತಿದ್ದೇನೆ ಎಂಬ ಪರಿಜ್ಞಾನವಾದರೂ ಬೇಡ್ವಾ ಎಂದು ಅವರಿಬ್ಬರಿಗೂ ಕೇಳಿಸುವಂತೆಯೇ ಹೇಳುತ್ತಾ ಕುರ್ಚಿಯಿಂದ ಎದ್ದು ನಸುನಗುತ್ತಾ ಅವರಿಗೆ ಏಕಾಂತ ಕಲ್ಪಿಸಿಕೊಂಡು ರೂಮಿನಿಂದ ಹೊರನಡೆದರು.
ಅವನ ಈ ಹಠಾತ್ ಚರ್ಯೆಯಿಂದ ಅವಳು ತಬ್ಬಿಬ್ಬಾಗಿ ಭಯಕ್ಕೋ ನಾಚಿಕೆಗೋ ಒಟ್ಟು ಗೊಂದಲದಲ್ಲಿಯೇ ಕಣ್ಣು ಮುಚ್ಚಿದಳು. ಕ್ಷಣದ ನಂತರ ಅವನು ತನ್ನ ಹಿಡಿತವನ್ನು ಸಡಿಲಗೊಳಿಸಿದಾಗ ಅವಳು ಸವರಿಸಿಕೊಂಡು ತಲೆ ಎತ್ತಿ ನೋಡಿದರೆ ಅವನ ಮೊಗದಲ್ಲಿ ಯುದ್ಧ ಗೆದ್ದ ಸಂಭ್ರಮ, ಕಣ್ಣಲ್ಲಿ ಪ್ರೀತಿಯ ಮಹಾನದಿ. ಇಷ್ಟು ದಿನದ ತನ್ನ ಹುಡುಕಾಟಕ್ಕೆ ತೆರೆಬಿತ್ತು. ಕೊನೆಗೂ ದೇವರು ಕರುಣೆ ತೋರಿದ ಎಂಬ ಧನ್ಯಭಾವ. ಅವಳಿಗಂತೂ ಅವನ ಈ ಹಠಾತ್ ಬದಲಾವಣೆ ಆಶ್ಚರ್ಯ ಉಂಟು ಮಾಡಿತ್ತು. ಅವಳ ಗೊಂದಲಗಳಿಗೆಲ್ಲ ತೆರೆ ಎಳೆಯುವಂತೆ ತಾನವಳನ್ನು ಪ್ರೀತಿಸಿದ್ದು, ಅವಳಿಗಾಗಿ ಹುಡುಕಿದ್ದು ಎಲ್ಲವನ್ನೂ ಹೇಳಿ ಹಗುರಾದ. ಆದರೆ ಅವನಿಗೀಗ ತನ್ನ ಗೊಂದಲ ನಿವಾರಣೆಯಾಗಬೇಕಿತ್ತು. ಸ್ವಾತಿ, ನೀನು ಮನಸ್ವಿ ಹೀಗಾದೆ? ಕೇಳಿದ. ನನ್ನ ಪೂರ್ತಿ ಹೆಸರು ಸ್ವಾತಿ ಮನಸ್ವಿ. ಮನೆಯವರು ನೆಂಟರಿಷ್ಟರಿಗೆಲ್ಲ ನಾನು ಮನಸ್ವಿ. ಸ್ಕೂಲಿನಲ್ಲಿ ಎಲ್ಲರೂ ಹೆಸರು ಹುದ್ದ ಎಂದು ಸ್ವಾತಿ ಅಂತಲೇ ಕರೆಯುತ್ತಿದ್ದದ್ದು. ಕಾಲೇಜಿನಲ್ಲಿಯೂ ಅದೇ ಹೆಸರೇ ಮುಂದುವರಿಯಿತು. ಹಾಗಾಗಿ ಯಾರಿಗೂ ನನ್ನ ಪೂರ್ತಿ ಹೆಸರು ನೆನಪಲ್ಲೇ ಇಲ್ಲ ಎಂದು ನಕ್ಕಳು. ನೋಡು, ನಿನ್ನ ಹೆಸರಿನಿಂದಾಗಿಯೇ ಇಷ್ಟೆಲ್ಲ ಆಗಿದ್ದು. ನಾನು ಎಂದೂ ನಿನ್ನ ಹುಡುಕಿದೆ, ಆದರೆ ನೀನು ಮನಸ್ವಿ ಆಗಿ ಕಣ್ಮುಂದೆ ಬಂದೆ. ಇಷ್ಟು ದಿನದ ನಿನ್ನ ಸಹಚರ್ಯದಲ್ಲಿ ನಿನ್ನ ತಾಳ್ಮೆ, ಸೈರಣೆಗೆ ನಾನು ಕ್ಷಣ ಕ್ಷಣ ಸೋಲುತ್ತಿದ್ದೆ. ನಿನ್ನನ್ನು ಪೂರ್ಣ ಪ್ರಮಾಣದಲ್ಲಿ ಮಡದಿಯಾಗಿ ಒಪ್ಪಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಮತ್ತೆ ಸ್ವಾತಿಳ ರೂಪ ತೋರಿದೆ. ಏನೇ ಆದರೂ ಅರಸಿದ ಪ್ರೇಯಸಿ ಬಾಳ ಸಂಗಾತಿಯಾಗಿದ್ದು ನನ್ನ ಪುಣ್ಯ. ಕೊನೆಗೂ ನನ್ನ ಪ್ರೀತಿ ನನಗೆ ದಕ್ಕಿತು. ಆದರೆ ನೋಡು, ಒಂದು ವಿಷಯ, ನಮ್ಮ ಮಕ್ಕಳಿಗೆ ಮಾತ್ರ ಈ ರೀತಿಯ ಹೆಸರು ಬೇಡ ಎಂದು ಜೋರಾಗಿ ನಕ್ಕು ಅವಳನ್ನು ತನ್ನೆದೆಗೆ ಒರಗಿಸಿಕೊಂಡ. ಮನಸ್ವಿಳು ಸಂತೋಷದಿಂದಲೇ ತನ್ನೆನೆಯನನ್ನು ತಪ್ಪಿಕೊಂಡಳು. ಅವರಿಬ್ಬರ ಮಧುರ ಮಿಲನ ಹೊಸ ಬದುಕಿನ ಪ್ರಾರಂಭಕ್ಕೆ ಮುನ್ನುಡಿ ಬರೆದಿತ್ತು. ಮನಸ್ವಿಳ ಪ್ರೀತಿ, ನಂಬಿಕೆ, ಕಾಯುವಿಕೆ ಎಲ್ಲದಕ್ಕೂ ದೇವರು ತಕ್ಕ ಪ್ರತಿಫಲವನ್ನೇ ನೀಡಿದ್ದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching this video.